ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ಇವತ್ತಿನ ರೆಸಿಪಿ ಅಕ್ಕ ಮೊಸರು ಮಾಡಾಕ್ತೀನಿ. ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೂ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ನಾ ಇಷ್ಟು ತೊಗೊಂಡೇನಿ, ಒಂದು ಕಪ್ ಆಗಷ್ಟ ಮೊಸರು ತೊಗೊಂಡೇನಿ. ಏನು ಅಕ್ಕ ಮೊಸರು ಮಾಡಕ್ಕೆ ಇದು ಒಂದು ಕಪ್ ತೊಗೊಂಡ ಇವನ್ನ ಕುಕ್ಕರ್ದಾಗ ಹಾಕಿ ಮೂರರಿಂದ ನಾಲ್ಕು ಸೀಟಿ ಕುದಿಸ್ಕೋಬೇಕು. ಇವನ್ನ ರಾತ್ರಿ ಎಲ್ಲ ನೆನೆಹಾಕಿ ಒಂದರಿಂದ ಎರಡು ಸೀಟಿನೂ ಕುದಿಸ್ಕೋಬೋದು. ಹಿಂಗೆ ಮಾಡೋದ್ರಿಂದ ಈಸಿ ಆಗ್ತೈತೆ ಅಂತ ನಾ ಡೈರೆಕ್ಟ್ ಕುದಿಸ್ಕೊಂಡೇನಿ. ಈಗ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ಆಯಿಲ್ ಹಾಕೋಬೇಕು. ಹಾಕೊಂಡ ಇದು ಬಿಸಿ ಆದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಎರಡರಿಂದ ಮೂರ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅವನ್ನ ಇದ್ರಾಗ ಮಿಕ್ಸ್ ಮಾಡಾಕ್ತೀನಿ. ಈಗ ಇವನ್ನ ಚೆನ್ನಾಗಿ ಹುರ್ಕೋಬೇಕೀಗ. ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ ಹುರ್ಕೋಬೇಕು. ಇದು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದಾಗ ಹಿಂಗೆ ಮಾಡ್ತಾರೋ. ನಿಮ್ಮ ಕಡೆ ಹೆಂಗೆ ಹೆಂಗೆ ಮಾಡ್ತಾರಂತ ಹೇಳಿ ಈ ರೆಸಿಪಿ ಅಕ್ಕ ಮಸೂರ್ ರೆಸಿಪಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಮತ್ತು ನಾ ಏನರೇ ಮಾಡೋತ್ನಾಗ ಮಿಸ್ಟೇಕ್ ಮಾಡ್ರೆ ಅದನ್ನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ನನಗೂ ಹೇಳಿ. ಹಂಗೆ ನಿಮ್ಮ ಕಡೆ ಏನರೇ ಅಡ್ವೈಸ್ ಇದ್ರೆ ಅದನ್ನು ಹೇಳ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಹುರಿದವು. ಇದಕ್ಕೆ ಕರಿಬೇವು ಹಾಕಾಕತ್ತೀನಿ. ಕರಿಬೇವು ನೀವು ಪ ಫಸ್ಟ್ ಹಾಕೋಬೋದು, ನಾ ಮರ್ತಿದ್ದೇನಂತಲೇ ಹಿಂದ್ಗಡೆ ಹಾಕಾಕತ್ತಿದ್ನಿ. ಇದಕ್ಕೆ ನೋಡ್ರಿ, ಬೆಳ್ಳುಳ್ಳಿ ಮತ್ತು ಅಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನ ಮಿಕ್ಸ್ ಮಾಡಾಕ್ತೀನಿ. ಇದ್ರಾಗ ಮೇನ್ ಇಂಗ್ರೀಡಿಯೆಂಟ ಇದೈತಿ. ಇದನ್ನು ಹಸಿ ವಾಸನೆ ಹೋಗುತಕ ಹಿಂಗೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಹುರ್ಕೋಬೇಕು. ಇಲ್ಲಂದ್ರೆ ಇದು ಟೇಸ್ಟ್ ಅಷ್ಟು ಚಲೋ ಬರೋದಿಲ್ಲ ರೀ, ಹಿಂಗಾಗಿ ಹುರ್ಕೋಬೇಕು. ಹುರಿ ಅಂತಲೇ ಇದು ಕಲರ್ ಸ್ವಲ್ಪ ಚೇಂಜ್ ಆಗ್ತೈತಿ. ನೋಡ್ರಿ, ಈಗ ಚೇಂಜ್ ಆಗೈತಿ. ಇದಕ್ಕೆ ಒಂದು ಟೊಮೆಟೊ ತೊಗೊಂಡಿನ, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಇದ್ರಾಗ ಮಿಕ್ಸ್ ಮಾಡ್ಕೊಂಡು ಇದನ್ನೂ ಹುರ್ಕೋಬೇಕು ಸಾಫ್ಟ್ ಆಗುತ್ತಕ. ಒಬ್ಬೊಬ್ರಿಗೆ ಸಾಫ್ಟ್ ಆದ್ರೆ ಇಷ್ಟ ಇರ್ತೈತಿ, ಒಬ್ಬೊಬ್ರಿಗೆ ಹಂಗೆ ಸ್ವಲ್ಪ ಮೀಡಿಯಮ್ ಹುರ್ಕೊಂಡ್ರೆ ಇಷ್ಟ ಆಗ್ತಿರ್ತೈತಿ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇದನ್ನು ಹುರ್ಕೋಬೇಕು. ನಾವು ಸಾಫ್ಟಾಗಿ ಹುರ್ಕೋತೀವಿ ನೋಡ್ರಿ. ಇದನ್ನ ನಾಲ್ಕರಿಂದ ಐದು ನಿಮಿಷ ಆಗಷ್ಟ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಹುರ್ಕೋತ. ಈಗ ಇವ ಹುರ ಅಂತಲೇ ಹೆಂಗೆ ಕಾಣಾಕ್ತೇವೆ ನೋಡ್ರಿ ಸಾಫ್ಟ್ ಆದ ಕೂಡಲೇ. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ಹಾಕೋಬೇಕು. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗಷ್ಟ ಖಾರದ ಪುಡಿ ಯೂಸ್ ಮಾಡಾಕ್ತೀನಿ. ಹಾಗೆ ಇದ್ರ ಜೋಡಿ ಒನ್ ಟೇಬಲ್ ಸ್ಪೂನ್ ಆಗಷ್ಟ ನೀವು ಚಿಲ್ಲಿ ಪೌಡ್ರು ಯೂಸ್ ಮಾಡ್ಬೋದು. ಈಗ ನೋಡ್ರಿ ಒನ್ ಟೇಬಲ್ ಸ್ಪೂನ್ ಆಗಷ್ಟ ಅಕ್ಕ ಮೊಸರು ಮಸಾಲೆ ಯೂಸ್ ಮಾಡಾಕ್ತೀನಿ. ಮತ್ತು ಇದಕ್ಕೆ ಧನಿಯಾ ಪೌಡ್ರು ನೀವು ಯೂಸ್ ಮಾಡ್ಬೋದು. ನಾ ಏನ ಎಕ್ಸ್ಟ್ರಾ ಮಸಾಲೆ ಏನ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಇದನ್ನೆಲ್ಲ ಈಗ ಒಂದು ಸ್ವಲ್ಪ ಹುರ್ಕೋಬೇಕು ಎಣ್ಣೆಗ. ಎಣ್ಣೆಗ ಹುರ್ಕೊಂಡ್ ಕೂಡಲೇ ನೋಡ್ರಿ ಇವ ಅಕ್ಕ ಮೊಸರ ಏನು ಕುದಿಸಿಟ್ಟಿರ್ತೀವೋ ಅವನ್ನ ಇದ್ರಾಗ ಹಾಕಾಕತ್ತೀನಿ. ಈ ಮೊಸರ ಬಹಳ ಕುದಿ ಬರಬಾರ್ದು, ಹಿಂಗೆ ಮೀಡಿಯಮ್ದಾಗಿರ್ಬೇಕು. ನೀವು ಗ್ರೇವಿ ಮಾಡ್ಕೋರಿದ್ರೆ ಒಂದು ಸ್ವಲ್ಪ ಜಾಸ್ತಿ ನೀರು ಯೂಸ್ ಮಾಡ್ಬೋದು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇದನ್ನ ಮಾಡ್ಕೋಬೋದು. ಈಗ ನೋಡ್ರಿ ಇದನ್ನೆಲ್ಲ ತಿರುವಾಡಿ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗಷ್ಟ ಸಣ್ಣ ಉಪ್ಪು ಯೂಸ್ ಮಾಡಬೇಕು. ಯಾವುದೇ ಅಡುಗೆ ಮಾಡ್ಬೇಕಂದ್ರೂ ನೀವು ಸಣ್ಣ ಉಪ್ಪು ಯೂಸ್ ಮಾಡಿದಷ್ಟ ಒಳ್ಳೇದಿರ್ತೈತಿ. ಹೀಗಾಗಿ ಈಗ ನೋಡ್ರಿ ಇದನ್ನ ತಿರುವಾಡಿ ಇದಕ್ಕೆ ಸಣ್ಣಾಗಿ ಕಟ್ ಮಾಡಿರೋ ಕೊತ್ತಂಬರಿ ಯೂಸ್ ಮಾಡಾಕ್ನಿ. ಕೊತ್ತಂಬರಿ ಯೂಸ್ ಮಾಡಾಗ ತೊಳೆದ ಕಟ್ ಮಾಡಬೇಕು, ಕಟ್ ಮಾಡಿ ತೊಳಿಬಾರ್ದು. ಹಿಂಗಾಗಿ ನೋಡ್ರಿ ಹಾಕೊಂಡ ಎಲ್ಲ ಒಂದು ಸಲ ಚೆನ್ನಾಗಿ ತಿರ್ವಾಡ್ಕೊಂಡ ಈಗ ಎಲ್ಲ ತಿರ್ವಾಡಿದ ಮ್ಯಾಗ ಇದನ್ನು ಒಂದರಿಂದ ಎರಡು ನಿಮಿಷ ಆಗಷ್ಟ ಮ್ಯಾಗ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ಇದನ್ನೇನ ಭಾಳ ಕುದ್ಸಕತ್ತಂಗಿಲ್ಲ, ಯಾಕಂದ್ರೆ ಮೊದ್ಲ ಕುದ್ದಿರ್ತಾವು. ಹಿಂಗಾಗಿ ಸುಮ್ಮ ನೀವು ಟೇಸ್ಟ್ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ಕುದಿಸ್ಕೋಬೇಕು. ನೋಡ್ರಿ ಹೆಂಗೆ ಗ್ರೇವಿ ಕಾಣಾಕ್ತೈತೆ ಅಂತ ಹೇಳಿ. ಇದು ರೈಸ್ ಜೊತೆ ಅಂತೂ ಕಾಂಬಿನೇಷನ ಅಷ್ಟ ಸೂಪರು ಇರ್ತೈತಿ. ನೀವು ಹಂಗೆ ರೊಟ್ಟಿ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ಈ ಥರ ಕಾಂಬಿನೇಷನ್ ಹಂಗೆ ಇರ್ತೈತಿ. ಈಗ ನೋಡ್ರಿ ಗ್ಯಾಸ್ ಆಫ್ ಮಾಡಿದ ಕೂಡಲೇ ಹೆಂಗೆ ಕಾಣಾಕತ್ತೈತಿ ಅಂತ ಹೇಳಿ. ನೀವು ಗ್ಯಾಸ್ ಆಫ್ ಮಾಡಿದ್ಮ್ಯಾಗೂ ಕೊತ್ತಂಬರಿ ಯೂಸ್ ಮಾಡಬಹುದು.